ಆತ್ಮೀಯ ಶಿಡ್ಲಘಟ್ಟ ನಾಗರಿಕರೇ, ಭಾಳ ಸಂತೋಷಕರ ಸುದ್ದಿ ಏನಂತ ಹೇಳಿದ್ರೆ, ಶಿಡ್ಲಘಟ್ಟ KSRTC bus stand ಮುಂದೆ ಒಂದು ನಾಮಫಲಕವನ್ನು ನೋಡ್ತಾ ಇದ್ದೀವಿ. ಸುಮಾರು ಸಂಘಟನೆಗಳ ಬೇಡಿಕೆ ಆಗಿತ್ತು, ಸುಮಾರು ಪ್ರಯಾಣಿಕರ ಬೇಡಿಕೆ ಆಗಿತ್ತು. ಯಾಕಂತ ಹೇಳಿದ್ರೆ, ದೂರದ ಪ್ರದೇಶಗಳಿಂದ ಇಲ್ಲಿ ತಿರುಪತಿ ಮತ್ತು ಸುತ್ತಮುತ್ತ ಬೇರೆ ಕಡೆ ಹೋಗ್ಬೇಕಂತ ಹೇಳಿದ್ರೆ ಇದೊಂದು ಶಿಡ್ಲಘಟ್ಟ ಮಾರ್ಗ ಮಧ್ಯೆ ನಿಲ್ದಾಣ ಆಗಿತ್ತು. KSRTC depot ಅವರಿಗೆ ಒಂದು ಬೋರ್ಡ್ ಹಾಕ್ರಿ ಸ್ವಾಮಿ ಅಂತೇಳಿ ಮಾಧ್ಯಮದಲ್ಲಿ ಭಾಳ ಸುದ್ದಿಗಳು ಪ್ರಚಲಿತವಾಗಿ ಬಂದರು, ವರದಿಗಳು ಬಂದ್ರೂ ಯಾರೂ ತಲೆನೇ ಕೆಡಿಸ್ಕೊಳ್ತಾ ಇರಲಿಲ್ಲ. ಸೋಷಿಯಲ್ ಮೀಡಿಯಾ ಭಾಳ ಪ್ರಚಲಿತವಾಗಿರೋದ್ರಿಂದ ದೂರದ ಪ್ರದೇಶಗಳಿಂದ ಬರೋರಿಗೆ ಇಲ್ಲಿ ನಾವು ಯಾವ ನಗರದಲ್ಲಿ ಇಳಿದಿದ್ದೀವಿ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಫೈನಲಿ ನಮ್ಮ ಶಿಡ್ಲಘಟ್ಟ, ನಮ್ಮ ಹೆಮ್ಮೆ ರೇಷ್ಮೆ ನಗರಕ್ಕೆ ಒಂದು KSRTC depot ಅವರು ಒಂದು ನಾಮಫಲಕ ಅಳವಡಿಸಿರೋದ್ರಿಂದ ಬಹಳ ಹೆಮ್ಮೆ ಆಗ್ತಾ ಇದೆ. ಅವರು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಚಿಕ್ಕಬಳ್ಳಾಪುರ ವಿಭಾಗ ಶಿಡ್ಲಘಟ್ಟ ಬಸ್ ನಿಲ್ದಾಣ ಅಂತೇಳಿ ಒಂದು ಕನ್ನಡ ರೆಡ್ ಲೆಟರ್ಸು ಒಂಥರ ಪ್ರಕಾಶವಾಗಿ ಕಾಣಿಸೋ ಥರ ಹೈಲೈಟ್ ಮಾಡಿದ್ದಾರೆ. ಮತ್ತು ಕೆಳಗೆ ಒಂದು ಗ್ರೀನಲ್ಲಿ ಶಿಡ್ಲಘಟ್ಟ ಬಸ್ ಸ್ಟ್ಯಾಂಡ್ ಅಂತೇಳಿ ಒಂದು ಮಾಡಿದ್ದಾರೆ. ಇದೊಂದು ರೀತಿ ನಮಗೆ ಖುಷಿಯ ವಿಚಾರನೇ. ಈ ಒಂದು ಬಸ್ ಸ್ಟಾಪನ್ನು ವಿಸಿಟ್ ಮಾಡಿದ್ರೆ ಹೊಸಬರು ನಮ್ಮ ತಾಲೂಕು ಬಿಟ್ಟು ಜಿಲ್ಲಾದ್ಯಂತ ಬೇರೆ ಕಡೆಯಿಂದ ಬಂದಂಥ ಪ್ರಯಾಣಿಕರಿಗೆ ಇದೊಂದು ಶುಭ ಸುದ್ದಿ. KSRTC ಅವ್ರಿಗೆ ಹೃದಯಪೂರ್ವಕವಾದ ಒಂದು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಫೈನಲಿ ಶಿಡ್ಲಘಟ್ಟಕ್ಕೆ KSRTC ನಾಮಫಲಕವನ್ನು ಅಳವಡಿಸೋದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.